ಈ ಯಂಗ್ಸ್ಟರ್ ಟೀಂ ಇಂಡಿಯಾ ಪರ ಆಡಿದ ಮೊದಲ ಪಂದ್ಯದಲ್ಲೇ ಅಬ್ಬರಿಸಿದ್ದ. ಬ್ಯಾಕ್ ಟು ಬ್ಯಾಕ್ ಅರ್ಧಶತಕ ಸಿಡಿಸಿ ಮಿಂಚಿದ್ದ. ಪದಾರ್ಪಣೆ ಪಂದ್ಯದಲ್ಲೇ ಸಾಮರ್ಥ್ಯ ಪ್ರೂವ್ ಮಾಡಿದ್ದ. ಇಷ್ಟೆಲ್ಲ ಇದ್ರೂ ಟೀಂ ಇಂಡಿಯಾದಲ್ಲಿ ಈತನ ಸ್ಥಾನ ಅಲುಗಾಡ್ತಾ ಇದೆ. ಗೌತಮ್ ಗಂಭೀರ್ ಕೋಚ್ ಆದ ನಂತರ ಟೀಂ ಇಂಡಿಯಾ ಈಗಾಗಲೇ ಟಿ ಟ್ವೆಂಟಿ ಮತ್ತು ಏಕದಿನ ಸರಣಿ ಆಡಿದೆ. ಎರಡರಲ್ಲಿ ಒಂದು ಗೆಲುವು, ಮತ್ತೊಂದರಲ್ಲಿ ಸೋಲು ಕಂಡಿದೆ. ಆದರೆ ಮುಂದಿನ ತಿಂಗಳಿಂದ ಟೆಸ್ಟ್ ಸರಣಿಗೆ ರೆಡಿ ಆಗಬೇಕಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಎರಡು ಪಂದ್ಯಗಳ ಸರಣಿ ಆರಂಭವಾಗಲಿದೆ. ಈ ಸರಣಿಗೆ ತಂಡವನ್ನು ಆಯ್ಕೆ ಮಾಡುವುದೇ ಆಯ್ಕೆ ಸಮಿತಿಗೆ ದೊಡ್ಡ ತಲೆನೋವಾಗಿದೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಕೆಲ ಪ್ರಮುಖ ಆಟಗಾರರು ತಂಡದಿಂದ ಹೊರಗುಳಿದಿದ್ರು. ಫ್ಯಾಮಿಲಿ ಕಮಿಟ್ಮೆಂಟ್ನಿಂದಾಗಿ ವಿರಾಟ್ ಕೊಹ್ಲಿ ಆಡಿರಲಿಲ್ಲ. ಇಂಜುರಿ ಕಾರಣಕ್ಕಾಗಿ ಕೆಎಲ್ ರಾಹುಲ್ ಕೇವಲ ಒಂದು ಪಂದ್ಯವಾಡಿ ಸರಣಿಯಿಂದ ಔಟ್ ಆದರು. ಶ್ರೇಯಸ್ ಅಯ್ಯರ್ ಕತೆಯೂ ಸೇಮ್. ಇದರಿಂದ ಯಂಗ್ಸ್ಟರ್ ಸರ್ಫರಾಜ್ ಖಾನ್ಗೆ ಅದೃಷ್ಟ ಕುಲಾಯಿಸಿತ್ತು. ಸರಣಿಯ ಮೂರನೇ ಟೆಸ್ಟ್ ಮೂಲಕ ಸರ್ಫರಾಜ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ್ರು. ಸಿಕ್ಕ ಅವಕಾಶವನ್ನ ಬಳಸಿಕೊಂಡ ಮುಂಬೈಕರ್ ಮೊದಲ ಇನ್ನಿಂಗ್ಸ್ನಲ್ಲೇ ಅಬ್ಬರಿಸಿದ್ರು. ಕೇವಲ ಅರವತ್ತ ಆರು ಎಸೆತಗಳಲ್ಲಿ ಒಂಬತ್ತು ಬೌಂಡರಿ, ಒಂದು ಭರ್ಜರಿ ಸಿಕ್ಸರ್ ಸಹಿತ ಅರವತ್ತ ಎರಡು ರನ್ ಬಾರಿಸಿದ್ರು. ಇನ್ನು ಎರಡನೇ ಇನ್ನಿಂಗ್ಸ್ನಲ್ಲೂ ಸರ್ಫರಾಜ್ ಮಿಂಚಿದ್ರು. ಜಸ್ಟ್ ಎಪ್ಪತ್ತ ಎರಡು ಎಸೆತಗಳಲ್ಲಿ ಆರು ಫೋರ್ ಮತ್ತು ಮೂರು ಸಿಕ್ಸರ್ಗಳಿಂದ ಅರವತ್ತ ಎಂಟು ರನ್ ಸಿಡಿಸಿದ್ರು. ಜಸ್ಟ್ ಎಪ್ಪತ್ತ ಎರಡು ಎಸೆತಗಳಲ್ಲಿ ಆರು ಫೋರ್ ಮತ್ತು ಮೂರು ಸಿಕ್ಸರ್ಗಳಿಂದ ಅರವತ್ತ ಎಂಟು ರನ್ ಸಿಡಿಸಿದ್ರು. ಪದಾರ್ಪಣೆ ಪಂದ್ಯದಲ್ಲೇ back to back half century ಸಿಡಿಸಿ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ರು. ಒಟ್ಟಾರೆ ಸರಣಿಯಲ್ಲಿ ಮೂರು ಪಂದ್ಯಗಳಲ್ಲಿ ಸರ್ಫರಾಜ್ ಬ್ಯಾಟ್ ಬೀಸಿದ್ರು. ಐವತ್ತರ ಸರಾಸರಿಯಲ್ಲಿ ಮೂರು ಅರ್ಧಶತಕಗಳೊಂದಿಗೆ ಇನ್ನೂರು ರನ್ ಕಲೆ ಹಾಕಿದ್ರು. ಆದರೆ ಮೊದಲ ಸರಣಿಯಲ್ಲಿ ಮಿಂಚಿದ್ರು. ಈ ಯಂಗ್ಸ್ಟರ್ಗೆ ತಂಡದಲ್ಲಿ ಸ್ಥಾನ ಫಿಕ್ಸ್ ಆಗಿಲ್ಲ. ಬಾಂಗ್ಲಾದೇಶ ವಿರುದ್ಧದ ಟೆಸ್ಟ್ ಸರಣಿಗೆ ಸರ್ಫರಾಜ್ಗೆ ಸ್ಥಾನ ಸಿಗೋದು ಅನುಮಾನವಾಗಿದೆ. ರಾಹುಲ್ ಕಂಬ್ಯಾಕ್ ಮಾಡೋದು ಕನ್ಫರ್ಮ್ ಆಗಿದೆ. ಇದರಿಂದ ಸರ್ಫರಾಜ್ ಸ್ಥಾನ ಅತಂತ್ರವಾಗಿದೆ. ಇನ್ನು ತಂಡದಲ್ಲಿ ಈ ಬಾರಿ ತಮಗೆ ಚಾನ್ಸ್ ಸಿಗೋದು ಡೌಟ್ ಅನ್ನೋದು ಸರ್ಫರಾಜ್ಗೆ ಗೊತ್ತಾಗಿದೆ. ಇದರಿಂದ ಸರ್ಫರಾಜ್ ರಾಷ್ಟ್ರೀಯ ತಂಡದ ಆಸೆ ಕೈಬಿಟ್ಟು ದೇಶೀಯ ಕ್ರಿಕೆಟ್ನಲ್ಲಿ ಮತ್ತೆ ಮಿಂಚಲು ರೆಡಿಯಾಗಿದ್ದಾರೆ. ಬಾಂಗ್ಲಾದೇಶ ವಿರುದ್ಧದ ಟೆಸ್ಟ್ ಸರಣಿಯ ಮೇಲೆ ನನಗೆ ಯಾವುದೇ ನಿರೀಕ್ಷೆ ಇಲ್ಲ, ಆದರೆ ಅವಕಾಶ ಸಿಕ್ಕರೆ ನಾನು ರೆಡಿ. ಹಲವು ವರ್ಷಗಳಿಂದ ನಾನು ಅದನ್ನೇ ಮಾಡುತ್ತಿದ್ದೇನೆ ಅಂತ ಸರ್ಫರಾಜ್ ಹೇಳಿದ್ದಾರೆ. ಹಲವು ವರ್ಷಗಳ ಹಿಂದೆಯೇ ಸರ್ಫರಾಜ್ ಟೀಂ ಇಂಡಿಯಾಗೆ ಎಂಟ್ರಿ ನೀಡಬೇಕಿತ್ತು. ಯಾಕಂದ್ರೆ ದೇಶೀಯ ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ಸರ್ಫರಾಜ್ ಅದ್ಭುತ ಪ್ರದರ್ಶನ ನೀಡಿದ್ದಾರೆ, ರನ್ ಹೊಳೆಯನ್ನೇ ಹರಿಸಿದ್ದಾರೆ. ಆದರೆ ಫಿಟ್ನೆಸ್ ಕಾರಣಕ್ಕೆ ತಂಡದಲ್ಲಿ ಸ್ಥಾನ ಸಿಕ್ಕಿರಲಿಲ್ಲ. ಕಡೆಗೆ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಟೀಂ ಇಂಡಿಯಾದ ಭಾಗ್ಯದ ಬಾಗಿಲು ತೆರೆಯಿತು. ಆದರೀಗ ಮತ್ತೆ ತಂಡದ ಬಾಗಿಲು ಮುಚ್ಚಲಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಅದೇನೇ ಇರಲಿ, ಬಾಂಗ್ಲಾದೇಶ ಟೆಸ್ಟ್ ಸರಣಿಯಲ್ಲಿ ಸರ್ಫರಾಜ್ಗೆ ಚಾನ್ಸ್ ಸಿಗಲಿ, ದೇಶಿ ಕ್ರಿಕೆಟ್ನ ರನ್ ಮಷಿನ್ ಮತ್ತಷ್ಟು ಆರ್ಭಟಿಸಲಿ, ಆ ಮೂಲಕ ತಂಡದಲ್ಲಿ ಸ್ಥಾನವನ್ನ ಭದ್ರಪಡಿಸಿಕೊಳ್ಳಲಿ ಅನ್ನೋದೇ ಅಭಿಮಾನಿಗಳ ಆಶಯ.
ಇನ್ನು ಕಿಂಗ್ ಕೊಹ್ಲಿ ಆಟಕ್ಕೆ ನ್ಯೂಜಿಲೆಂಡ್ ಕ್ರಿಕೆಟ್ ಆಟಗಾರ್ತಿ ಜಾರಾ ಜೆಟ್ಲಿ ಮನಸೋತಿದ್ದಾರೆ. ವಿರಾಟ್ ಕೊಹ್ಲಿಗೆ ವಿಶ್ವದೆಲ್ಲೆಡೆ ಮಹಿಳಾ ಅಭಿಮಾನಿಗಳು ಇದ್ದಾರೆ. ಈ ಸಾಲಿಗೆ ಈ ನ್ಯೂ ಎಂಟ್ರಿ ನ್ಯೂಜಿಲೆಂಡ್ನ ಸ್ಪಿನ್ ಬೌಲರ್ ಜಾರಾ ಜೆಟ್ಲಿ. ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ವಿರಾಟ್ ಅಂದರೆ ತಮಗೆ ಇಷ್ಟ ಎಂದು ಹೇಳಿಕೊಂಡಿದ್ದಾರೆ. ಅವರು ಸಿಕ್ಕರೆ ಅವರೊಂದಿಗೆ ಫೋಟೋ ತೆಗೆಸಿಕೊಂಡು ಇನ್ಸ್ಟಾಗ್ರಾಂನಲ್ಲಿ ಹಾಕುತ್ತೇನೆ ಎಂದಿದ್ದಾರೆ. ನ್ಯೂಜಿಲೆಂಡ್ನ ದೇಶೀಯ ಕ್ರಿಕೆಟ್ನಲ್ಲಿ ವೆಲ್ಲಿಂಗ್ಟನ್ ಬ್ಲೇಜ್ಗಾಗಿ ಆಡುತ್ತಿರುವ ಜಾರಾ ಕೊಹ್ಲಿಯೊಂದಿಗೆ ಫೋಟೋ ಕ್ಲಿಕ್ ಮಾಡುವ ಕನಸು ಇದೆ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅವಕಾಶ ಸಿಕ್ಕರೆ ಅವರಿಗೆ ಬೌಲಿಂಗ್ ಸಹ ಮಾಡುವ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಮಹಿಳಾ ತಂಡದಲ್ಲಿ ಎಲಿಸಾ ಪೆರಿ ಆಟ ತುಂಬಾ ಇಷ್ಟ ಎಂದು ಬಣ್ಣಿಸಿದ್ದಾರೆ. ಕೊಹ್ಲಿ ಬಗ್ಗೆ ಇರುವ ಕ್ರೇಜ್ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.